ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ದೇಶದಲ್ಲಿ ಬಹಳ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಅದು America ಮತ್ತು ಭಾರತದ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟ ಹಾಗೆ. ನಾವೆಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ಇದ್ದೇವೆ. ನಮ್ಮ ವ್ಯಾಖ್ಯಾನ ಅಥವಾ ವಿಶ್ಲೇಷಣೆ ಯಾವ ರೀತಿಯಾಗಿದೆ ಅಂದ್ರೆ ಬಹುತೇಕ ಮಾಧ್ಯಮಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಕೊನೆಗೂ ಭಾರತಕ್ಕೆ ತಲೆಬಾಗಿದ America, ಭಾರತಕ್ಕೆ ಶರಣಾದಂತ America, ಭಾರತದ ಮುಂದೆ ಮಂಡಿಯೂರಿದಂತ America, ಈ ರೀತಿಯ ಒಂದಷ್ಟು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ಬಿಜೆಪಿ ನಾಯಕರು ಕೂಡ ಸಂಭ್ರಮವನ್ನ ಪಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸದನದಲ್ಲಿ ಪ್ರಧಾನಿ Narendra modi ಅವರಿಗೆ ಹಾರವನ್ನ ಹಾಕಿ ಅವರನ್ನ ಅಭಿನಂದಿಸಲಾಯಿತು. ದೊಡ್ಡ ಮಟ್ಟಿಗೆ ಸಂಭ್ರಮಾಚರಣೆ ಎಲ್ಲವೂ ಕೂಡ ನಡೆಯಿತು. ಅದರ ಆಚೆಗೆ ಈಗ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಗಿದೆ. ನಿಜಕ್ಕೂ America ಭಾರತಕ್ಕೆ ಶರಣಾಯ್ತಾ ಅಥವಾ ಭಾರತವೇ ಶರಣಾಗುವಂತೆ America ಏನಾದ್ರೂ ಮಾಡ್ತಾ ಇದೆಯಾ? ಇದು ಭಾರತಕ್ಕೆ ನಿಜವಾಗ್ಲೂ ಸಿಕ್ಕಂತ ಗೆಲುವ ಅಥವಾ ಭಾರತಕ್ಕೆ ಗೆಲುವಿನ ರೀತಿಯಲ್ಲಿ ತೋರಿಸಿ America ಏನಾದ್ರೂ ಗೆಲುವನ್ನ ಪಡೆದುಕೊಳ್ತಿದ್ಯಾ ಎನ್ನುವಂತ ಚರ್ಚೆ. ಯಾವ ಕಾರಣಕ್ಕಾಗಿ ಅಂದ್ರೆ ಅಮೆರಿಕದ ಕಡೆಯಿಂದ ಬರ್ತಿರುವಂತ ಒಂದಷ್ಟು ಹೇಳಿಕೆಗಳೆಲ್ಲವೂ ಕೂಡ ಭಾರತದ ಕಡೆಯಿಂದ ಯಾವುದೇ ಕ್ಲಾರಿಟಿ ಆಗ್ಲಿ ಯಾವುದೇ ಸ್ಪಷ್ಟತೆ ಆಗ್ಲಿ ಸಿಗ್ತಾ ಇಲ್ಲ. ಆದ್ರೆ America ಮಾತ್ರ ಒಂದಷ್ಟು ಬ್ಯಾಕ್ ಟು ಬ್ಯಾಕ್ ಹೇಳಿಕೆಯನ್ನ ಕೊಡ್ತಾನೆ ಇದೆ. ಜೊತೆಗೆ ಏಕಪಕ್ಷೀಯವಾದಂತ ಹೇಳಿಕೆ ಅವೆಲ್ಲವೂ ಕೂಡ ಒಂದು ವಿಚಾರ. ಮತ್ತೊಂದು, ಭಾರತ ಎಲ್ಲಿ ಖರೀದಿ ಮಾಡಬೇಕು, ಭಾರತ ಏನು ಮಾಡಬೇಕು ಅನ್ನೋದನ್ನ ಅಮೆರಿಕವೇ ನಿರ್ಧರಿಸುತ್ತೆ ಎನ್ನುವ ರೀತಿಯಲ್ಲಿ ಅಧಿಕಾರಯುತವಾದಂಥ ಹೇಳಿಕೆ ಅಮೆರಿಕದ ಕಡೆಯಿಂದ ಬರ್ತಾ ಇದೆ. ಆ ಕಾರಣಕ್ಕಾಗಿ ಈ ಚರ್ಚೆ ಇದೀಗ ಜೋರಾಗಿ ನಡೆಯೋದಕ್ಕೆ ಆರಂಭ ಆಗಿದೆ. ಮತ್ತೊಂದು ಕಡೆಯಿಂದ ಇದೇ ಭಾರತದ ವಿಚಾರ ಸಂಬಂಧಪಟ್ಟ ಹಾಗೆ America ಮತ್ತು ರಷ್ಯಾ ನಡುವೆಯೂ ಕೂಡ ಜಟಾಪಟಿ ಆರಂಭ ಆಗಿದೆ. ಈಗ ಎರಡು ವಿಚಾರ ಚರ್ಚೆಯಲ್ಲಿದೆ. ಒಂದು, ರಷ್ಯಾ ತೈಲ ಖರೀದಿ ಬಂದ್ಗೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಅಮೆರಿಕದ ಕೃಷಿ ಉತ್ಪನ್ನಗಳು ಭಾರತದ ಒಳಗಡೆ ಎಂಟ್ರಿ ಕೊಡ್ತಾವೆ ಎನ್ನುವಂತ ಸಂಗತಿಗೆ ಸಂಬಂಧಪಟ್ಟ ಹಾಗೆ. ಹಾಗಾದ್ರೆ ಏನಾಗ್ತಾ ಇದೆ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತಹ ವಿಚಾರ. ಅತ್ಯಂತ ಸರಳವಾಗಿ ಚುಟುಕಾಗಿ ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಮುಂದುಗಡೆ ಈ trade deal ಯಾಕೆ ಅನಿವಾರ್ಯ ಆಗಿತ್ತು, ಏನೆಲ್ಲ ಬೆಳವಣಿಗೆ ಆಗಿತ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬೇರೆ ಬೇರೆ ದೇಶಗಳಿಗೆ ಪ್ರತಿಸುಂಕವನ್ನ ವಿಧಿಸಿದ ರೀತಿಯಲ್ಲಿ ಭಾರತಕ್ಕೂ ಕೂಡ America ಪ್ರತಿಸುಂಕವನ್ನ ವಿಧಿಸುತ್ತೆ. ಅಂದ್ರೆ Donald Trump 25%. ಅದಾದ ಬಳಿಕ ತೆಗೆದುಕೊಂಡಂತ ಇನ್ನೊಂದು ನಿರ್ಧಾರ ಏನಪ್ಪಾ ಅಂದ್ರೆ, ರಷ್ಯಾ ಜೊತೆಗೆ ಭಾರತ ತೈಲ ಖರೀದಿಯನ್ನ ಮಾಡ್ತಾ ಇದೆ, ಹೀಗಾಗಿ ರಷ್ಯಾಗೆ ಹಣಕಾಸಿನ ಸಹಾಯ ಸಿಗ್ತಾ ಇದೆ, ಹೀಗಾಗಿ ರಷ್ಯಾ ಉಕ್ರೇನ್ ಮೇಲೆ ಯುದ್ಧವನ್ನ ಕಂಟಿನ್ಯೂ ಮಾಡ್ತಾ ಇದೆ. ಉಕ್ರೇನ್ ಮೇಲೆ ರಷ್ಯಾ ಯುದ್ಧವನ್ನ ಕಂಟಿನ್ಯೂ ಮಾಡಬೇಕು ಅಂದ್ರೆ ಅವರು ಆರ್ಥಿಕವಾಗಿ ವೀಕ್ ಆಗುವಂತೆ ಮಾಡಬೇಕು. ಹೀಗಾಗಿ ರಷ್ಯಾ ಜೊತೆಗೆ ತೈಲ ಖರೀದಿಯನ್ನ ಮಾಡ್ತಾ ಇರುವಂತಹ ಭಾರತಕ್ಕೆ ನಾನು ಇನ್ನಷ್ಟು ಸುಂಕವನ್ನ ವಿಧಿಸ್ತೇನೆ ಅಂತ ಹೇಳಿ ಮತ್ತೆ 25% ಸುಂಕವನ್ನ ವಿಧಿಸ್ತಾರೆ. ಹೀಗಾಗಿ ಇಲ್ಲಿಗೆ ಎಷ್ಟಾಗಿತ್ತು ಸುಂಕ? 50% ಆಗಿಬಿಟ್ಟಿತ್ತು. ಹೀಗಾಗಿ ಭಾರತಕ್ಕೆ ಆಗ್ತಿದ್ದಂತ ಸಮಸ್ಯೆ ಏನಪ್ಪಾ ಅಂದ್ರೆ, ಭಾರತ ನೆಚ್ಚಿಕೊಂಡಿರುವಂತಹ ಅತೀ ದೊಡ್ಡ ಮಾರುಕಟ್ಟೆ ಅಂದ್ರೆ ಅದು America. America ಮತ್ತು ಭಾರತ ನಡುವೆ ಬಹಳ ವರ್ಷಗಳಿಂದ ಉತ್ತಮ ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ನಡ್ಕೊಂಡು ಬರ್ತಾ ಇತ್ತು. ಜೊತೆಗೆ ಭಾರತದ ಜವಳಿ ಉತ್ಪನ್ನಗಳಿಗೆ ಅಮೆರಿಕದಲ್ಲಿ ವಿಪರೀತವಾದಂತಹ ಡಿಮ್ಯಾಂಡ್ ಇತ್ತು. ಸಾಗರ ಉತ್ಪನ್ನಗಳಿಗೆ, ಸಾಗರೋತ್ಪನ್ನ ಅಂತ ಏನ್ ಕರಿತೀವಿ, ಅವುಗಳಿಗೂ ಕೂಡ ವಿಪರೀತವಾದಂತಹ ಡಿಮ್ಯಾಂಡ್ ಇತ್ತು. ಅಕ್ಕಿ, ರೈಸ್ ಏನಿದೆ ಅದನ್ನು ಕೂಡ ವಿಪರೀತವಾಗಿ ನಾವು ಅಮೆರಿಕಾಗೆ ಕಳಿಸ್ಕೊಡ್ತಾ ಇದ್ವಿ. ಅದರಲ್ಲೂ ವಿಶೇಷವಾಗಿ ಒಂದು ಸಣ್ಣ ಉದಾಹರಣೆ ಕೊಡೋದಾದ್ರೆ ಸೀಗಡಿ ಎಲ್ಲವೂ ಕೂಡ ಇತ್ತಲ್ಲ, ಅದನ್ನು ಯಾರ್ಯಾರು ಅಮೆರಿಕಾಗೆ ರಫ್ತು ಮಾಡ್ತಿದ್ರು ನಿಮಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅವೆಲ್ಲವೂ ಕೂಡ ಅಮೆರಿಕಕ್ಕೆ ವಿಪರೀತ ಹೋಗ್ತಾ ಇತ್ತು. ಆದ್ರೆ ಸುಂಕ 150 50% ಆದಾಗ ಸಹಜವಾಗಿ ಅವೆಲ್ಲವೂ ಕೂಡ ಆಲ್ಮೋಸ್ಟ್ ಸ್ಟಾಪ್ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿತ್ತು. ಆ ಕ್ಷೇತ್ರಗಳಿಗೆ ದೊಡ್ಡ ಮಟ್ಟಿಗೆ ಹೊಡೆತವೂ ಕೂಡ ಇದರಿಂದ ಬಿದ್ದುಬಿಟ್ಟಿತ್ತು. ಇನ್ನೂ ಸರಳವಾಗಿ ವಿವರಿಸೋದಾದ್ರೆ, ಭಾರತದ ಯಾವುದೋ ಒಂದು ಉತ್ಪನ್ನ ಅಮೆರಿಕಗೆ ಎಂಟ್ರಿ ಕೊಡುವಾಗ 100 ರೂಪಾಯಿ ಇತ್ತು ಅಂತಾದ್ರೆ, ಅಮೆರಿಕದ ಮಾರುಕಟ್ಟೆ ಒಳಗಡೆ ಹೋಗುವಾಗ ಅದು 150 ರೂಪಾಯಿ ಆಗ್ತಾ ಇತ್ತು. ಆ ಉತ್ಪನ್ನದ ರೇಟ್ 100 ರೂಪಾಯಿ, ಆದ್ರೆ ಸುಂಕ 50 ರೂಪಾಯಿ ಸೇರಿ 150. ಇದು ಎಷ್ಟು ಮಟ್ಟಿಗೆ ಹೊರೆ ಅನ್ನೋದು ನೀವು ಯೋಚನೆ ಮಾಡಿ. ಈ ರೀತಿಯಾಗಿ ಭಾರತದ ಉತ್ಪನ್ನಗಳಿಗೆ ಸಮಸ್ಯೆ ಆಗ್ತಾ ಇತ್ತು. ಹೀಗಾಗಿ ಹೆಚ್ಚು ಕಡಿಮೆ America ಮತ್ತು ಭಾರತದ ವ್ಯಾಪಾರ ವಿಚಾರ ಎಲ್ಲವೂ ಕೂಡ ಡೋಲಾಯಮಾನ ಆಗ್ಬಿಟ್ಟಿತ್ತು. ಭಾರತ ಅನಿವಾರ್ಯವಾಗಿ ಇನ್ನೊಂದು ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿಕೊಳ್ಳಲೇಬೇಕಾಗಿತ್ತು. ಆ ಕಾರಣಕ್ಕಾಗಿ ಯುರೋಪಿಯನ್ ಒಕ್ಕೂಟದ ಜೊತೆಗೆ, ಅವ್ರ ಜೊತೆಗೆ 27 ದೇಶಗಳಿದೆ ಆ ಒಕ್ಕೂಟದಲ್ಲಿ, ಇತ್ತೀಚೆಗೊಂದು ಒಪ್ಪಂದ ಎಲ್ಲವೂ ಕೂಡ ಆಗಿತ್ತು, ನಿಮಗೆ ಗೊತ್ತಿರುವಂತ ಸಂಗತಿ. ಇಷ್ಟು ಹಿಂದೆ ಆಗಿತ್ತಾ? ಅದಾದ ಬಳಿಕ ಭಾರತ ಮತ್ತು ಅಮೆರಿಕದ ನಡುವಿನ ಈ ಸಮಸ್ಯೆಯನ್ನ ಸರಿಪಡಿಸೋದಕ್ಕೆ ನಿರಂತರವಾದಂತಹ ಪ್ರಯತ್ನವನ್ನು ಪಡಲಾಗ್ತಿತ್ತು, ಆದ್ರೆ ಸಾಧ್ಯ ಆಗ್ತಾ ಇರಲಿಲ್ಲ. Donald Trump ದಿನಕ್ಕೊಂದು ರೀತಿಯಾದಂತಹ ಹೇಳಿಕೆ, ಹುಚ್ಚಾಟದ ನಿರ್ಧಾರ, ಇಂಥದ್ದೆಲ್ಲವೂ ಏನೇನಾಗ್ತಿತ್ತು ಅನ್ನೋದು ನೀವು ಗಮನಿಸ್ತಾ ಇದ್ರಿ. ಜೊತೆಗೆ ಜವಳಿ ಉತ್ಪನ್ನಗಳ ವಿಚಾರದಲ್ಲಿ ಅಥವಾ ಇನ್ನೊಂದಷ್ಟು ಉತ್ಪನ್ನಗಳ ವಿಚಾರದಲ್ಲಿ ಭಾರತದ ಜೊತೆಗೆ ಅಮೆರಿಕಾಗೆ ವ್ಯಾಪಾರ ಮಾಡುವಂತ ಒಂದಷ್ಟು ದೇಶಗಳು ಕಾಂಪೀಟ್ ಮಾಡ್ತಾ ಇದ್ವು. ಉದಾಹರಣೆಗೆ ಜವಳಿ ಉತ್ಪನ್ನ ಅಂತ ಬಂದಾಗ ಬಾಂಗ್ಲಾದೇಶ. ಆದ್ರೆ ಬಾಂಗ್ಲಾದೇಶಕ್ಕೆ ಅಮೆರಿಕದ ಸುಂಕ ಇದ್ದಿದ್ದು ಕೇವಲ 20% ಮಾತ್ರ, ನಮ್ದು 25 ಇತ್ತು. ಪಾಕಿಸ್ತಾನಕ್ಕೆ 19% ಮಾತ್ರ. ಸುತ್ತಮುತ್ತ ಇರುವಂತಹ ದೇಶಗಳಿಗೆ ಸುಂಕ ಕಡಿಮೆ ಇತ್ತು, ಭಾರತಕ್ಕೆ ಮಾತ್ರ 25% ಇತ್ತು. ಹೀಗಾಗಿ ಏನಾಗ್ತಿತ್ತು ಅಂದ್ರೆ ಭಾರತ ಆ ದೇಶಗಳ ಜೊತೆಗೆ ಅಮೆರಿಕದ ವಿಚಾರದಲ್ಲಿ ಕಾಂಪೀಟ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಭಾರತವನ್ನ ಆ ದೇಶಗಳು ಅಮೆರಿಕದ ಜೊತೆಗಿನ ವ್ಯಾಪಾರದ ವಿಚಾರದಲ್ಲಿ ಓವರ್ಟೇಕ್ ಮಾಡುವ ಹಂತಕ್ಕೆ ಬಂದುಬಿಟ್ಟಿದ್ವು. ಹೀಗಾಗಿ ಭಾರತಕ್ಕೆ ಇದನ್ನು ಸರಿಪಡಿಸಲೇಬೇಕಾದಂತ ಅನಿವಾರ್ಯತೆ ಇತ್ತು. ಹೀಗಿದ್ದಾಗ ಇದ್ದಕ್ಕಿದ್ದ ಹಾಗೆ ಮೊನ್ನೆ Donald Trump ಕಡೆಯಿಂದ ರಾತ್ರಿಯ ಸುಮಾರಿಗೆ ಒಂದು ಟ್ವೀಟ್ ಬಂದ್ಬಿಡುತ್ತೆ, ಮೋದಿ ನನ್ನ ಬೆಸ್ಟ್ ಫ್ರೆಂಡ್, ಹೀಗಾಗಿ 25% ಇಂದ 18%ಗೆ ಸುಂಕವನ್ನ ಇಳಿಸ್ತಾ ಇದ್ದೀವಿ ಅಂತ ಹೇಳಿ. ಈಗ ಬಾಂಗ್ಲಾದೇಶಕ್ಕೆ 20, ಪಾಕಿಸ್ತಾನಕ್ಕೆ 19, ಅವರೆಲ್ಲರಿಗೂ ಕೂಡ ಕಂಪೇರ್ ಮಾಡಿದ್ರೆ ನಮ್ದು ತೀರಾ ಕಡಿಮೆ ಅಂತ ಆಗ್ತಿತ್ತು 18%. ಚೀನಾಗೆ 37% ಎಲ್ಲವೂ ಕೂಡ ಇದೆ. ಹೀಗಾಗಿ ಭಾರತಕ್ಕೆ ಅದೊಂದು ರೀತಿಯಲ್ಲಿ ಕಡಿಮೆ, 25 ಇಂದ 18% ಅಂದ್ರೆ ಅದು ಸಾಮಾನ್ಯವಾದಂತ ಸಂಗತಿ ಅಲ್ಲ. Narendra modi ಕಡೆಯಿಂದಲೂ ಕೂಡ ಒಂದು ಉತ್ತರ ಬರುತ್ತೆ ಟ್ವೀಟ್ ಮೂಲಕವೇ, ಅಂದ್ರೆ ಸೋಷಿಯಲ್ ಮೀಡಿಯಾ ಮೂಲಕವೇ, ನಿಮಗೆ 140 ಕೋಟಿ ಜನರ ಪರವಾಗಿ ಧನ್ಯವಾದವನ್ನು ತಿಳಿಸ್ತಾ ಇದ್ದೇವೆ ಅಂತ. ಅದಾದ ಬಳಿಕ ನಮ್ಮಲ್ಲಿ ಸಂಭ್ರಮಾಚರಣೆ ಎಲ್ಲವೂ ಕೂಡ ಶುರುವಾಗುತ್ತೆ, ಹಾ ಹೂ ಎಲ್ಲವೂ ಕೂಡ ಅಂದಾಯ್ತು. ಅದರ ಜೊತೆಗೆ Donald Trump ಒಂದಷ್ಟು ಷರತ್ತುಗಳನ್ನು ವಿಧಿಸಿದ್ರು. ಆ ಷರತ್ತುಗಳನ್ನ ಆರಂಭದಲ್ಲಿ ಯಾರು ಕೂಡ ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಯಾಕಂದ್ರೆ ಟ್ರಂಪ್ ದಿನಕ್ಕೊಂದು ರೀತಿಯಾದ ಹೇಳಿಕೆಯನ್ನು ಕೊಡ್ತಾರೆ, ಜೊತೆಗೆ ಭಾರತವು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಮಾರನೇ ದಿನ ಭಾರತ ಏನಾದ್ರು ಸ್ಪಷ್ಟನೆಯನ್ನು ಕೊಡಬಹುದು ಎನ್ನುವಂತ ರೀತಿಯಲ್ಲಿ. ಆದ್ರೆ ಇವತ್ತೇನಾಗಿದೆ ಅಂದ್ರೆ ಈ ರೀತಿಯಾಗಿ ಒಪ್ಪಂದ ಅಂತದೆಲ್ಲವೂ ಕೂಡ ಆಗಿ ಹೆಚ್ಚು ಕಡಿಮೆ ಒಂದು 2 ದಿನ ಆಗಿ ಹೋಗಿದೆ. ಆದ್ರೆ ಇವತ್ತಿಗೂ ಕೂಡ ಆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಭಾರತ ಕಡೆಯಿಂದ ಬರ್ತಾ ಇಲ್ಲ. ಹಾಗಾಗಿ ಇದೀಗ ಆ ಚರ್ಚೆ ಜೋರಾಗಿ ನಡೀತಾ ಇದೆ. ಏನೇನು ಷರತ್ತು ಅದನ್ನ ನಾವಿದೀಗ ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಅದಕ್ಕೂ ಮುನ್ನ ಇನ್ನೊಂದು ವಿಚಾರ ಅಂದ್ರೆ, ಈ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೂ ಕೂಡ ಯಾವುದೇ ಅಧಿಕೃತವಾದಂತ ಒಪ್ಪಂದ ಕಾಣಿಸ್ತಾ ಇಲ್ಲ, ಪರಸ್ಪರ ಸಹಿ ಅಂತದ್ದು ಕೂಡ ಕಾಣಿಸ್ತಾ ಇಲ್ಲ. ಅದನ್ನ ಸ್ವಲ್ಪ ಗಮನಿಸಬೇಕು, ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ, ಅದರ ಆಚೆಗೆ ಗಮನಿಸ್ತಾ ಹೋಗೋಣ ಏನೇನು ಅಂತ ಹೇಳಿ. ಮೊದಲು ಇಲ್ಲಿ ಈಗ Donald Trump ಹೇಳ್ತಾ ಇರೋದು ಏನಪ್ಪಾ ಅಂದ್ರೆ, ರಷ್ಯಾ ಜೊತೆಗಿನ ತೈಲ ಖರೀದಿಯನ್ನ ಭಾರತ ಸಂಪೂರ್ಣವಾಗಿ ಬಂದ್ ಮಾಡಬೇಕು ಎನ್ನುವ ರೀತಿಯಲ್ಲಿ. ಈಗಾಗಲೇ ರಷ್ಯಾ ಜೊತೆಗೆ ತೈಲ ಖರೀದಿಯನ್ನ ಭಾರತ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಡು ಬಂದಿತ್ತು. ಆದ್ರೂ ಕೂಡ ತೈಲ ಖರೀದಿಯನ್ನ ಮಾಡ್ತಾ ಇದ್ದೇವೆ. ತೈಲ ಖರೀದಿ ಅಂತ ಬಂದಾಗ ಭಾರತ 40 ದೇಶಗಳ ಜೊತೆಗೆ ತೈಲ ಖರೀದಿ ಒಪ್ಪಂದನ ಮಾಡ್ಕೊಂಡು ತೈಲ ಖರೀದಿಯನ್ನ ಮಾಡ್ತಾ ಇದೆ. ರಷ್ಯಾ ಏನು ದೊಡ್ಡ ಪಾಲುದಾರ ದೇಶ ಏನಲ್ಲ ತೈಲ ಖರೀದಿ ವಿಚಾರದಲ್ಲಿ. ಆದ್ರೆ ಈ ಹಿಂದೆ ಉಕ್ರೇನ್ ನಡುವಿನ ಯುದ್ಧದ ಸಂದರ್ಭದಲ್ಲಿ ಎಲ್ಲರೂ ಕೂಡ ರಷ್ಯಾವನ್ನ ಕೈ ಬಿಟ್ಟಾಗ ಭಾರತ ಅದನ್ನು ಕಂಟಿನ್ಯೂ ಮಾಡಿತ್ತು. ಭಾರತಕ್ಕೆ ತುಂಬಾ ಅಗ್ಗದ, ಅಂದ್ರೆ ಕಡಿಮೆ ಬೆಲೆಯಲ್ಲಿ ಅಥವಾ ರಿಯಾಯಿತಿ ದರದಲ್ಲಿ ತೈಲವನ್ನ ಪೂರೈಕೆ ಮಾಡ್ತಾ ಇತ್ತು. ಇದು ಭಾರತಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಲಾಭದಾಯಕ ಆಗಿತ್ತು. ಈಗ America ಹೇಳಿದ ರೀತಿಯಲ್ಲಿ ರಷ್ಯಾ ಜೊತೆಗೆ ತೈಲ ಖರೀದಿಯನ್ನ ಭಾರತ ಬಂದ್ ಮಾಡ್ತು ಅಂತಾದ್ರೆ, ಒಂದು ಹಣಕಾಸು ಸಂಸ್ಥೆ ಹೇಳ್ತಾ ಇದೆ, ವಾರ್ಷಿಕ ಹೆಚ್ಚು ಕಡಿಮೆ 30,000 ಕೋಟಿಯಷ್ಟು ನಷ್ಟ ಆಗುತ್ತೆ ಎನ್ನುವಂತ ರೀತಿಯಲ್ಲಿ. ನಷ್ಟವನ್ನ ಬದಿಗಿಡೋಣ. ಆದ್ರೆ ಈಗೇನಾಗಿದೆ ಅಂದ್ರೆ, ರಷ್ಯಾದ ಕಡೆಯಿಂದ ಒಂದು ಹೇಳಿಕೆ ಬರ್ತಾ ಇದೆ, ಭಾರತ ನಮ್ಮಿಂದ ತೈಲ ಖರೀದಿಯನ್ನು ನಿಲ್ಲಿಸೋಕೆ ಸಾಧ್ಯವೇ ಇಲ್ಲ ಎನ್ನುವ ರೀತಿಯಲ್ಲಿ, ಭಾರತ ಹಾಗೆ ಮಾಡುತ್ತೆ ಅಂತ ನಾವು ಯಾವ ಕಾರಣಕ್ಕೂ ಅಂದ್ಕೊಳ್ಳಲ್ಲ ಎನ್ನುವ ರೀತಿಯಲ್ಲಿ, ಭಾರತ ರಷ್ಯಾ ಜೊತೆಗೆ ತೈಲ ಖರೀದಿಯನ್ನ ಕಂಟಿನ್ಯೂ ಮಾಡುತ್ತೆ ಎನ್ನುವ ರೀತಿಯಲ್ಲಿ ರಷ್ಯಾ ಕಡೆಯಿಂದ ಹೇಳಿಕೆ ಬರ್ತಾ ಇದೆ. ಹಾಗೇನಾದ್ರೂ ಅಮೆರಿಕದ ಮಾತನ್ನ ಕೇಳಿ ಭಾರತ ಏನಾದ್ರೂ ರಷ್ಯಾ ಜೊತೆಗೆ ತೈಲ ಖರೀದಿಯನ್ನ ಬಂದ್ ಮಾಡ್ತು ಅಂತಾದ್ರೆ, ಸದಾ ಕಾಲದ ಮಿತ್ರ ಯಾರು ಅಂದ್ರೆ ನಮಗೆ ರಷ್ಯಾ. ಬೇರೆ ಬೇರೆ ಸಂದರ್ಭದಲ್ಲಿ ಜೊತೆಗೆ ನಿಂತ್ಕೊಂಡಿದ್ದು, ಅಥವಾ ಯುದ್ಧ ಅಂತ ವಾತಾವರಣ ಆದಾಗಲೂ ಕೂಡ ಜೊತೆಗೆ ನಿಂತ್ಕೊಂಡಿದ್ದು. ಈಗೇನಾದ್ರೂ ತೈಲ ಖರೀದಿ ವಿಚಾರದಲ್ಲಿ ಏನಾದ್ರೂ ಮುನಿಸು ಉಂಟಾಯ್ತು ಅಂತಾದ್ರೆ, ಇದು ರಷ್ಯಾ ಜೊತೆಗಿನ ಫ್ರೆಂಡ್ಶಿಪ್ಗೆ ಒಂದು ಹಂತಕ್ಕೆ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ. Donald Trump ಬಯಸ್ತಾ ಇರೋದು ಕೂಡ ಅದನ್ನೇ. ಒಂದು ರೀತಿಯಲ್ಲಿ ಭಾರತವನ್ನ ಟ್ರ್ಯಾಪ್ಗೆ ಸಿಲುಕಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದ ಕಡೆಯಿಂದ ಟ್ರಂಪ್ ಈಗಾಗಲೇ ಟ್ವೀಟ್ ಮಾಡಿ ಹೆಚ್ಚು ಕಡಿಮೆ 2 ದಿನ ಆದರೂ ಕೂಡ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಘೋಷಣೆಯನ್ನ ಮಾಡಕ್ ಸಾಧ್ಯ ಆಗಲ್ಲ, ಆದ್ರೆ ಏನು ಗೊತ್ತಾಗ್ತಾ ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿ ಇಲ್ಲ. ಹೀಗಾಗಿ ಸಾರ್ವಜನಿಕ ವಲಯದಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ. ಅಮೆರಿಕಾಗೋಸ್ಕರ ಭಾರತ ರಷ್ಯಾವನ್ನ ಕೈ ಬಿಡುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತಾ ಎನ್ನುವಂತ ರೀತಿಯಲ್ಲಿ ನೋಡೋಣ ಮುಂದೆ ಇದು ಎಲ್ಲಿಗೆ ಹೋಗಿ ತಲುಪುತ್ತೆ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ವೈಟ್ ಹೌಸ್ ಕಡೆಯಿಂದಲೂ ಕೂಡ ಕೆರೋಲಿನ್ ಲಿವಿಟ್ ಅಂತ ಹೇಳಿ ಅವ್ರು ಮಾತನಾಡಿದ್ದಾರೆ, ಮಾಧ್ಯಮ ಕಾರ್ಯದರ್ಶಿ ಅವರು ಮಾತನಾಡಿದ್ದಾರೆ. ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಹೌದು ಭಾರತ ರಷ್ಯಾ ಜೊತೆಗಿನ ತೈಲ ಖರೀದಿಯನ್ನ ಬಂದ್ ಮಾಡುತ್ತೆ ಎನ್ನುವ ರೀತಿಯಲ್ಲಿ.
ಈಗ ಸಾರ್ವಜನಿಕರು ಕೇಳ್ತಿರುವಂತ ಪ್ರಶ್ನೆ ಅಂದ್ರೆ, ಯಾರ ಜೊತೆಗೆ ತೈಲ ಖರೀದಿ ಮಾಡಬೇಕು ಮಾಡಬಾರದು ಅನ್ನೋದನ್ನ America ಏನಾದ್ರೂ ಡಿಸೈಡ್ ಮಾಡುತ್ತಾ ಎನ್ನುವ ರೀತಿಯಲ್ಲಿ. ಅಷ್ಟು ಮಾತ್ರ America ಹೇಳ್ತಾ ಇಲ್ಲ. ತೈಲ ಖರೀದಿ ರಷ್ಯಾ ಜೊತೆಗೆ ಬಂದ್ ಮಾಡಿ America ಮತ್ತೆ ವೆನೆಜುವೆಲಾ ಜೊತೆಗೆ ತೈಲ ಖರೀದಿಯನ್ನ ಭಾರತ ಮಾಡುತ್ತೆ ಎನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ America ಹೇಳ್ತಾ ಇದೆ, ನೀವು ಇವ್ರ ಜೊತೆಗೆ ತೈಲ ಖರೀದಿ ಬಂದ್ ಮಾಡಬೇಕು, ನಮ್ಮ ಜೊತೆಗೆ ಹಾಗೆ ವೆನೆಜುವೆಲಾ ಜೊತೆಗೆ ನೀವು ತೈಲ ಖರೀದಿಯನ್ನ ಮಾಡಬೇಕು ಅಂತ ಹೇಳಿ. ಅಂದ್ರೆ ಎಲ್ಲಾ ಡಿಸಿಷನ್ ಕೂಡ America ಹಾಗಾದ್ರೆ ತೆಗೆದುಕೊಳ್ತಾ ಇದೆಯಾ? ನಮ್ಮ ಜುಟ್ಟನ್ನ ಹಾಗಾದ್ರೆ ನಾವು ಅಮೇರಿಕಾಗೆ ಕೊಟ್ಬಿಟ್ಟಿದ್ದೇವಾ? America ಹಾಗಾದ್ರೆ ಅವರು ನಮ್ಮನ್ನು ಹೇಗೆ ಬೇಕಾದ್ರೂ ಕುಣಿಸುವಂತ ಇದನ್ನು ಕೊಟ್ಬಿಟ್ಟಿದ್ದೇವಾ ಎನ್ನುವ ರೀತಿಯಲ್ಲಿ ಇದು ಇಲ್ಲಿ ಉದ್ಭವ ಆಗ್ತಿರುವಂತ ಒಂದು ಪ್ರಶ್ನೆ. ಅದಾದ ಬಳಿಕ ಮತ್ತೊಂದು ಷರತ್ತು ಏನಿತ್ತು Donald Trump ಅಂದ್ರೆ, $500 ಬಿಲಿಯನ್ ವ್ಯಾಪಾರವನ್ನ ಮಾಡೋದಿಕ್ಕೆ ಭಾರತ ಒಪ್ಕೊಂಡಿದೆ ಎನ್ನುವಂತ ರೀತಿಯಲ್ಲಿ. ಅಂದ್ರೆ ಭಾರತ ಅಮೆರಿಕದ ಜೊತೆಗಿನ ಆಮದನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ ಅಂತ, ಅಂದ್ರೆ ಅಮೆರಿಕದ ಪ್ರಾಡಕ್ಟ್ಗಳನ್ನ ಭಾರತ ಹೆಚ್ಚೆಚ್ಚಾಗಿ ತರಿಸಿಕೊಳ್ಳುತ್ತೆ ಎನ್ನುವ ರೀತಿಯಲ್ಲೂ ಕೂಡ ಅವರು ಹೇಳಿದ್ದಾರೆ. ವೈಟ್ ಹೌಸ್ ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಅಧಿಕೃತತೆಯನ್ನು ಕೊಡ್ತಾ ಇದೆ, ಹೌದು ಭಾರತ ಇದಕ್ಕೆ ಒಪ್ಕೊಂಡಿದೆ ಎನ್ನುವಂತ ರೀತಿಯಲ್ಲಿ. ಅಂದ್ರೆ ಈಗ ಏನು ಭಾರತ ಆಮದನ್ನ ಮಾಡ್ಕೊಳ್ತಾ ಇದೆ ಅದಕ್ಕಿಂತ 10 ಪಟ್ಟು ಹೆಚ್ಚು. ಈಗ ಭಾರತದ ಸುಂಕ ರಫ್ತು ಜಾಸ್ತಿ ಇದೆ, ಆಮದು ಕಡಿಮೆ ಇದೆ. ಆದ್ರೆ ಈಗ America ಹೇಳ್ತಿರುವ ರೀತಿಯಲ್ಲಿ ಆಮದು ಜಾಸ್ತಿ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆಮದು ಜಾಸ್ತಿ ಆದ್ರೆ ಏನೇನು ಎಫೆಕ್ಟ್ ಆಗುತ್ತೆ ನಿಮಗೆ ಗೊತ್ತಿರುವಂತ ಸಂಗತಿ. ಅದರ ಜೊತೆಗೆ ಇನ್ನೊಂದಷ್ಟನ್ನ ಆಡ್ ಮಾಡಿದ್ದಾರೆ. ಯಾವ ವಿಚಾರ ಅಂದ್ರೆ, energy, technology, coal and many plus agriculture ಎನ್ನುವ ರೀತಿಯಲ್ಲಿ ಇದು ಆತಂಕ ತರಿಸ್ತಿರುವಂತ ವಿಚಾರ. ಅದಕ್ಕೆ ಪುಷ್ಟಿ ನೀಡುವ ರೀತಿಯಲ್ಲಿ ಇನ್ನೊಂದು ಹೇಳಿಕೆ ಬಂದಿದೆ. ಅಮೆರಿಕದ ಕೃಷಿ ಕಾರ್ಯದರ್ಶಿ ಬ್ರೂಕ್ ರಾಲಿನ್ಸ್ ಅಂತ ಹೇಳಿ ಅವ್ರು ಹೇಳ್ತಿದ್ದಾರೆ, America ಕೃಷಿ ಉತ್ಪನ್ನ ಭಾರತಕ್ಕೆ ಎಂಟ್ರಿ ಆಗ್ತಿದ್ದಾವೆ, ಗ್ರಾಮೀಣ America ಹಣದ ಹೊಳೆಯನ್ನೇ ಹರಿಸುತ್ತೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಸೂಕ್ಷ್ಮ ವಲಯ ಅಂತ ಹೇಳಿ ಕೃಷಿ ವಲಯವನ್ನ ಹೇಳ್ತೇವೆ. ಹಿಂದಿನಿಂದಲೂ ಕೂಡ ಕೃಷಿ ವಲಯವನ್ನ ಕಾಪಾಡ್ಕೊಂಡು ಬರ್ತಾ ಇದ್ದೇವೆ. ಬೇರೆ ಕಡೆಯಿಂದ ಪೈಪೋಟಿ ಎದುರಾಗದ ರೀತಿಯಲ್ಲಿ ರೈತರು ತಕ್ಕ ಮಟ್ಟಿಗೆ ಲಾಭವನ್ನು ಕಾಣಲಿ ಎನ್ನುವಂತ ಉದ್ದೇಶಕ್ಕೆ ಡೈರಿ ಉತ್ಪನ್ನ, ಕೃಷಿ ಉತ್ಪನ್ನ, ಹೈನುಗಾರಿಕೆ ಮತ್ತೆ ಕೃಷಿ ಇದನ್ನ ಈಗ ಯುರೋಪಿಯನ್ ಒಕ್ಕೂಟ ಜೊತೆಗೆ ಒಪ್ಪಂದ ಆದ್ರೂ ಕೂಡ ಈ ಕೃಷಿ ವಲಯವನ್ನ ಅದರಿಂದ ಪ್ರತ್ಯೇಕವಾಗಿರಿಸಲಾಗಿದೆ, ಕೃಷಿ ಮತ್ತು ಹೈನುಗಾರಿಕೆಯನ್ನ. ಆದ್ರೆ America ಹೇಳ್ತಾ ಇದೆ, ಅಮೆರಿಕದ ಕೃಷಿ ಉತ್ಪನ್ನಗಳು ಭಾರತಕ್ಕೆ ಎಂಟ್ರಿ ಕೊಡ್ತವೆ ಅಂತ ಹೇಳಿ. ಅಮೆರಿಕದ ಕೃಷಿ ಉತ್ಪನ್ನಗಳು ಭಾರತಕ್ಕೆ ಎಂಟ್ರಿ ಕೊಟ್ರೆ ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾನು ವಿಶೇಷವಾಗಿ ಎಕ್ಸ್ಪ್ಲೇನ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ನಿಮಗದು ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಇದು ಈಗ ಆತಂಕ ತರಿಸ್ತಿರುವಂತ ವಿಚಾರ. ಈ ಎರಡು ವಿಚಾರವನ್ನು ಹೇಳಿದ್ದಾರೆ. ಜೊತೆಗೆ ಇನ್ನೊಂದು America ಹೇಳ್ತಾ ಇದೆ, ಅಮೆರಿಕದ ಗೂಡ್ಸ್ಗಳಿಗೆ ಭಾರತ ಟ್ಯಾರಿಫ್ ಅನ್ನ ಹಂತ ಹಂತವಾಗಿ ಶೂನ್ಯಕ್ಕೆ ತಂದು ಇಳಿಸ್ಬಿಡುತ್ತೆ ಎನ್ನುವ ರೀತಿಯಲ್ಲಿ. ವೈಟ್ ಹೌಸ್ ಅದಕ್ಕೂ ಕೂಡ ಅಧಿಕೃತವಾದಂತಹ ಮುದ್ರೆಯನ್ನ ಇದೀಗ ಒತ್ತಾ ಇದೆ. ಈಗ ಭಾರತ ಒಂದಷ್ಟು ಟ್ಯಾರಿಫ್ ಅನ್ನು ವಿಧಿಸ್ತಾ ಇದೆ. ಅವರ ಬೇರೆ ಬೇರೆ ಪ್ರಾಡಕ್ಟ್ಗಳಿಗೆ ಬೇರೆ ಬೇರೆ ರೀತಿಯಾದಂತಹ ಟ್ಯಾರಿಫ್ ಇದೆ. ಅವರ ಕೃಷಿ ಉತ್ಪನ್ನಗಳಿಗಂತೂ ವಿಪರೀತವಾದಂತಹ ಟ್ಯಾರಿಫ್ ಅನ್ನು ನಾವು ಈಗಾಗಲೇ ವಿಧಿಸ್ತಾ ಇದ್ದೇವೆ. ಹೀಗಾಗಿ ಭಾರತ ಕೃಷಿ ಕ್ಷೇತ್ರಕ್ಕೆ ಹೆಚ್ಚು ಸಮಸ್ಯೆ ಆಗ್ತಾ ಇಲ್ಲ ಅಮೆರಿಕದ ಕೃಷಿ ಉತ್ಪನ್ನಗಳಿಂದ. ಈಗ ಕಂಪ್ಲೀಟ್ ಅವರು ಹೇಳಿದ ರೀತಿಯಲ್ಲಿ ಝೀರೋಗೆ ಇಳಿಸಿ ಬಿಟ್ಟರೆ ಏನಾಗುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ನಾನು ಮತ್ತೊಮ್ಮೆ ಅದನ್ನ ಪ್ರತ್ಯೇಕವಾಗಿ ಹೇಳಬೇಕಾದಂತ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೀನಿ. ಈ ರೀತಿಯ ಒಂದಷ್ಟು ಪ್ರಮುಖ ಷರತ್ತುಗಳನ್ನ ಟ್ರಂಪ್ ವಿಧಿಸಿದ್ರು. ಆದ್ರೆ ಪಿಯೂಷ್ ಗೋಯಲ್ ನಿನ್ನೆ ಹೇಳ್ತಾ ಇದ್ರು, ಕೇಂದ್ರ ಸಚಿವರು, ಇಲ್ಲ ನಮ್ಮ ಕೃಷಿ ಕ್ಷೇತ್ರಕ್ಕೆ ಏನು ಸಮಸ್ಯೆ ಆಗೋದಿಲ್ಲ ಹಾಗೆ ಹೇಗೆ ಅಂತ ಹೇಳಿ. ಆದ್ರೆ ಭಾರತದ ಕಡೆಯಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಸಿಗ್ತಾ ಇಲ್ಲ, ಯಾವುದೇ ಸ್ಪಷ್ಟತೆಯೂ ಕೂಡ ಬರ್ತಾ ಇಲ್ಲ, ಕೇಂದ್ರ ಸರ್ಕಾರ ಏನನ್ನೂ ಕೂಡ ಹೇಳ್ತಾ ಇಲ್ಲ. ಹೀಗಾಗಿ ಸಾರ್ವಜನಿಕ ವಲಯದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಇದೆ. ಇದು ನಿಜಕ್ಕೂ ಭಾರತಕ್ಕೆ ಸಿಕ್ಕಂತ ಗೆಲುವ ಅಥವಾ ಅಮೇರಿಕಾಗೆ ಸಿಕ್ಕಂತ ಗೆಲುವ, America ಭಾರತಕ್ಕೆ ಶರಣಾಗಿದ್ದ ಅಥವಾ ನಾವೇ ಅವರಿಗೆ ಏನಾದ್ರೂ ಶರಣಾಗ್ಬಿಟ್ವಾ, ಏನ್ ಕತೆ ಅಂತ ಹೇಳಿ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.